Sir, Tata Nexon ಅಲ್ವಾ ಸರ್?
ಹೌದು sir, Tata Nexon.
5 star rating ಗಾಡಿ.
5 star rated safety vehicle, 2018 ಗಾಡಿ, petrol, top end, petrol variant, manual, top end.
ಹಾಂ ಹ್ಞೂ okay, petrol variant. ಹಾಂ
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 5,95,000, slightly negotiable.
ಹಾಂ
ಇದು ಕೂಡ ನಿಮಗೆ ಅರೌಂಡ್ 70,000 ಕಿಲೋಮೀಟರ್ ಏನೋ ಓಡಿದೆ.
ಹ್ಞೂ
ಸರ್ವಿಸ್ ಹಿಸ್ಟ್ರಿ ಇದೆ ಗಾಡಿದು, ತುಂಬ ಚೆನ್ನಾಗಿದೆ ಗಾಡಿ. ಇದಕ್ಕೂ ಕೂಡ ಲೋನ್ ಆಗುತ್ತೆ.
ಏರ್ ಬ್ಯಾಗ್ಸ್ ಎಲ್ಲ ಇದೆಯಲ್ಲ ಸರ್ ಇದಕ್ಕೆ?
ಹೌದು ಸರ್, ಎಲ್ಲ ಫೀಚರ್ ಇದೆ ಸರ್.
ಓಕೆ, ಎಷ್ಟನೇ ಓನರ್ ಸರ್ ಇದು?
ಇದು third owner, third owner, top end ಗಾಡಿ.
Third owner. ಲೋನ್ ಎಷ್ಟಾಗ್ಬೋದು ಸರ್ ಇದಕ್ಕೆ?
ಸರ್, ಲೋನು ಇದಕ್ಕೆ ಒಂದು 5 ಲಕ್ಷ, 5.5 ಲಕ್ಷ ಲೋನ್ ಆಗುತ್ತೆ.
ಅಂದರೆ ಒಂದು 80-85% ಎಲ್ಲ ಲೋನ್ ಆಗುತ್ತೆ.
80-85% ಲೋನ್ ಆಗುತ್ತೆ.
ಓಕೆ, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಫ್ಯಾಮ್ಲಿಗೆ, ಒಂದು 5 ಜನ ಫ್ಯಾಮ್ಲಿಗೆ ತುಂಬ ತುಂಬ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು.
ಹೌದು,
ಮೈಲೇಜ್ ಎಷ್ಟು ಬರುತ್ತೆ ಸರ್?
ಮೈಲೇಜು ಒಂದು 18ವರೆಗೂ ಬರುತ್ತೆ ಸರ್. ಸಿಟಿಯಲ್ಲೇ 16 to 18, ಹೈವೇಲಿ ಒಂದು 18 to 20 expect ಮಾಡ್ಬೋದು.
ಹ್ಞೂ okay sir. ಸೊ ಇನ್ನೂ ಒಂದು 5 ಸ್ಟಾರ್ ರೇಟಿಂಗ್ ಗಾಡಿ ಟಾಟಾದಲ್ಲೇ ಇದೆ, ಪಂಚು. ಸರ್, ಇದ್ರ ಬಗ್ಗೆ ಹೇಳಿ sir.
Sir, Tata Punch 2022 ಮಾಡಲು, ಸಿಂಗಲ್ ಓನರು, 38,000 ಕಿಲೋಮೀಟರ್ ಓಡಿದೆ ಅಷ್ಟೇ.
ಹಾಂ
ನಾವು ಇದಕ್ಕೆ ಬರೀ 38, ಸರ್ವಿಸ್ ಹಿಸ್ಟ್ರಿ ಇದೆ.
ಓಕೆ, ಬರೀ 38. ಹಾಂ ಹಾಂ
ಇದಕ್ಕೂ ಕೂಡ 1 ಇಯರ್ ಇಂಜಿನ್ ಮತ್ತು ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ.
ಹಾಂ
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 6,95,000.
ಓಕೆ.
ಇದಕ್ಕೂ ಕೂಡ ಲೋನ್ ಆಗುತ್ತೆ, 6-6.5 ಲಕ್ಷ ಲೋನ್ ಆಗುತ್ತೆ.
ಹ್ಞೂ
ಪ್ರೈಸ್ ಕೂಡ ವೆರಿ ಸ್ಲೈಟ್ಲಿ ನೆಗೋಷಿಯಬಲ್.
ಹ್ಞೂ
6,95,000, 2022, top end.
sir, Showroom price ಎಷ್ಟಿದೆ ಸರ್ ಅದು?
ಶೋರೂಮ್ ಪ್ರೈಸ್ ನಿಮಗೆ ಹತ್ತತ್ರ 10 ಲಕ್ಷ ಇದೆ ಸರ್, 9 ಚಿಲ್ಲರೆ 10 ಲಕ್ಷವರೆಗೂ ಬರುತ್ತೆ ಟಾಪ್ ಎಂಡು.
10 ಲಕ್ಷ ಇದೆ. ಸೊ ಬರೀ 30,000 ಕಿಲೋಮೀಟ್ರ್ ಓಡಿರೋವಂಥ ಗಾಡಿ ನಿಮಗೆ ಹೆಚ್ಚು ಕಮ್ಮಿ 3 ಲಕ್ಷ 4 ಲಕ್ಷ ಕಮ್ಮಿ ಸಿಗ್ತಾ ಇದೆ.
ಹೌದು ಹೌದು, 2022 ಮಾಡಲು,
ಫ್ರೆಂಡ್ಸ್, ನೋಡ್ಕೊಳ್ಳಿ ಬೇಕಾದ್ರೆ, ಗಾಡಿ ತುಂಬ ಚೆನ್ನಾಗಿದೆ. ಲೈಕ್ ಹೊಸ ಗಾಡಿ ಥರನೇ ಇದೆ. ಏನು ಡೆಂಟ್ಸ್ ಆಗಲಿ, ಟೈರ್ ಕಂಡೀಷನ್ ಕೂಡ up to 70% tyre condition ಇದೆ. ಮ್ಯಾಗ್ ವೀಲ್ಸ್ ಎಲ್ಲ ಇದೆ. ಟಾಪ್ ಎಂಡ್ ವೇರಿಯಂಟ್ ಗಾಡಿ ಇದು. ಮೈಲೇಜ್ ಕೂಡ ಚೆನ್ನಾಗಿ ಬರುತ್ತೆ ಅಲ್ಲ ಸರ್?
ಚೆನ್ನಾಗಿ ಬರುತ್ತೆ.
ಎಷ್ಟನೇ owner sir?
Single owner sir, single
Single owner. ಒಂದು ಒಳ್ಳೆ ಪ್ರೈಸ್ ಗಾಡಿ ಇದೆ ಇಲ್ಲಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ತಿಳ್ಕೊಳ್ಳಿ ಗಾಡಿ.
owner. Hyundai i10, single owner ಗಾಡಿ, 2014, ಸ್ಪೋರ್ಟ್ಸ್ ವೇರಿಯಂಟು.
ಹಾಂ ಹಾಂ ಓಕೆ. ಹಾಂ ಓಕೆ.
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 2,99,000, slightly negotiable.
ಹಾಂ, ಎಷ್ಟನೇ owner sir?
Single owner sir, 2014.
ಮಾಡಲ್.
ಹೌದು
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸುಮಾರು ಜನ ನಾನು ಕಾಲ್ ಮಾಡಿ ನನ್ನ ಮೆಸೇಜಲ್ಲಿ ಎಲ್ಲ ಕೇಳ್ತಾ ಇದ್ರಿ, ಅಣ್ಣ ಒಂದು ಒಳ್ಳೆ ಸೆಕೆಂಡ್ ಹ್ಯಾಂಡ್ ಗಾಡಿ ಎಲ್ಲಿ ತಗೊಬೇಕು ಅಂತ ಕೇಳ್ತಾ ಇದ್ರಿ. ಸೊ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಇಲ್ಲಿ ನೋಡಿ, ಪೇಟೆ ಆಂಜನೇಯ ಸ್ವಾಮಿ ಪ್ರಸನ್ನ ಅಂತ ಹೇಳ್ಬಿಟ್ಟು, ಇದು ಯಲಂಕದಲ್ಲಿರೋದು.
ಸರ್. ಟಾಟಾ ಟಿಯಾಗೋ 2020, ಜಸ್ಟ್ 6,500 ಕಿಲೋಮೀಟರ್ ಓಡಿದೆ.
ಹಾಂ ಹಾಂ, ಬರೀ 6,000.
ಹೊಸ, ಬರೀ 6,500 ಕಿಲೋಮೀಟ್ರು.
ಹಾಂ ಓಕೆ.
ಶೋರೂಮ್ ಹಿಸ್ಟ್ರಿ ಇದೆ ಗಾಡಿದು, ಹೊಸ ಗಾಡಿನೇ, ಗಾಡಿನೇ ಯೂಸ್ ಮಾಡಿಲ್ಲ ಅವರು.
ಹಾಂ ಹಾಂ ಹಾಂ
ತುಂಬಾ ಚೆನ್ನಾಗಿದೆ ಗಾಡಿ. ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸ್ 5,25,000.
ಹಾಂ
ಇದು ಟಾಪ್ ಎಂಡ್ ಗಾಡಿ, ಇದು ಟಾಪ್ ಎಂಡು ಆಟೋಮೆಟಿಕ್ ಗಾಡಿ, XZA plus.
ಓಕೆ. ಹಾಂ ಓಕೆ.
ನಿಮ್ಗೆ ಎಲ್ಲ ಫೀಚರ್ಸು ಬರುತ್ತೆ. ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು ನಾನು ಹೇಳ್ದಿರಂಗೆ 5,25,000. ಇದಕ್ಕೂ ಕೂಡ ಲೋನು ನಿಮಗೆ ಒಂದು 4.5-5 ಲಕ್ಷ ತನಕ ಲೋನೇ ಆಗುತ್ತೆ ಗಾಡಿಗೆ ಲೋನೇ ಆಗುತ್ತೆ.
4.5.
ಫುಲ್ಲಿ ಲೋಡೆಡು, ತುಂಬಾ ತುಂಬಾ ಚೆನ್ನಾಗಿದೆ ಗಾಡಿ, ತುಂಬಾ ಕಮ್ಮಿ ಓಡಿದೆ ಗಾಡಿ.
ಓಕೆ
6,500 ನಮ್ಮ ಹತ್ರ ಬರೋದು ತುಂಬಾ ಕಮ್ಮಿ ಗಾಡಿಗಳು, 10,000ದ ಒಳಗಡೆ ಓಡಿರೋದು.
ಸರ್, 6,500 ಅಂದರೆ ಹೊಸ ಗಾಡಿನೇ ಅಂತ ಲೆಕ್ಕನೇ.
ಹೊಸ ಗಾಡಿನೇ, ಹೊಸ ಗಾಡಿನೇ. ನೀವು ನೋಡ್ಬೋದು, ಟೈರ್ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ, ಫುಲ್ಲಿ ಲೋಡೆಡ್, ಹೊಸ ಗಾಡಿನೇ. ಮತ್ತೆ ಇದು ನಿಮಗೆ 5 ಸ್ಟಾರ್ ರೇಟೆಡ್ ಗಾಡಿ.
ಹೌದು ಸರ್.
ಸೇಫ್ಟಿಯಲ್ಲಿ 5 ಸ್ಟಾರ್ ರೇಟೆಡ್ ಇದೆ. ತುಂಬಾ ಸೇಫ್ ಅಂಡ್ ಸೆಕ್ಯೂರ್ ವೆಹಿಕಲ್. ಮತ್ತೆ ಟಾಟಾ ನೀವು ನೋಡ್ಬೋದು, ಈಗ ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. Sir, 2020 Kia Seltos, just 68,000 ಕಿಲೋಮೀಟರ್ ಓಡಿದೆ.
okay. ಹಾಂ ಹಾಂ ಹಾಂ
ಇದು STK variant ಬರುತ್ತೆ, ಎಲ್ಲ ಫೀಚರು ಇದೆ. ಇದಕ್ಕೂ ಕೂಡ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ.
ಹಾಂ
ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸು 7,95,000, slightly, very slightly negotiable.
ಹಾಂ
ಇದಕ್ಕೂ ಕೂಡ ನಿಮಗೆ 7-7.5 ಲಕ್ಷ ಲೋನ್ ಆಗುತ್ತೆ.
ಓಕೆ.
ತುಂಬಾ ಸ್ಮೂತ್ ಆಗಿದೆ ಗಾಡಿ.
ಹಾಂ,
ಹೈವೇಲಿ 20+ ಮೈಲೇಜ್ ಬರುತ್ತೆ. ಸಿಟಿಯಲ್ಲಿ ಒಂದು 16 to 18 mileage ಬರುತ್ತೆ.
20+ ಬರುತ್ತೆ ಇದು.
20+ ಬರುತ್ತೆ ಹೈವೇಲಿ.
ಓ, ಸೆಲ್ಟೋ ಅಲ್ವಾ?
ಹೌದು, Seltos Kia.
Okay okay. Swift ಇದ್ರ ಬಗ್ಗೆ ಹೇಳಿ ಸರ್.
Sir, Swift 2021 ಗಾಡಿ, ಸೆಕೆಂಡ್ ಓನರು, 48,000 ಓಡಿದೆ.
ಹಾಂ ಓಕೆ. ಹಾಂ
ಶೋರೂಮ್ ಇಷ್ಟಿದೆ ಗಾಡಿದು, VXI plus.
ಹಾಂ
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು Petrol second owner, VXI plus.
VX ಅಂದರೆ ಪೆಟ್ರೋಲ್ ಅಲ್ವಾ sir? okay. ಹಾಂ
ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸು 5,95,000, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ, ನೆಗೋಷಿಯಬಲ್ ಇರುತ್ತೆ, ವಿತ್ ಫೈನಾನ್ಸ್ ಕೂಡ ಸಿಗುತ್ತೆ.
ಹೌದು, ವಿತ್ ಫೈನಾನ್ಸ್, ಹೌದು. 90% ಲೋನ್ ಆಗುತ್ತೆ ಸಿಬಿಲ್ ಚೆನ್ನಾಗಿದ್ರೆ.
ಹಾಂ
ಮತ್ತೆ ಗಾಡಿಗೆ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಕೂಡ ಇರುತ್ತೆ.
okay sir. Sir, next vehicle sir. ಹಾಂ sir.
Sir, Hyundai Eon 2012, single owner ಗಾಡಿ, 47,000 ಕಿಲೋಮೀಟರ್ ಓಡಿದೆ.
ಹಾಂ ಓಕೆ. ಹಾಂ,
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 1,99,000.
199.
ಹೌದು, ಇದು ವೆರಿ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ.
ಅದರಲ್ಲೂ ಸ್ಮಾಲ್ ನೆಗೋಷಿಯಬಲ್ ಇರುತ್ತೆ ಸರ್. ಇದಕ್ಕೆ ಲೋನ್ ಸಿಗುತ್ತಾ ಸರ್?
ಲೋನು ಪರ್ಸನಲ್ ಲೋನ್ ಆಗುತ್ತೆ ಸರ್, ಗಾಡಿಗೆ ಕಷ್ಟ.
ಕಾರ್ ಲೋನ್ ಆಗಲ್ಲ.
ಕಾರ್ ಲೋನ್ ಆಗಲ್ಲ. 2012 ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ.
Okay sir. Sir, next car sir.
Sir, next Tata Bolt, 2020ನೇ ಮಾಡಲು, 2020, petrol top end, XT variant, just 38,000 ಓಡಿದೆ ಗಾಡಿ.
Okay. ಹಾಂ okay. ಹಾಂ,
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 3,95,000.
3,95,000.
ಹೌದು, ಇದಕ್ಕೂ ಕೂಡ ನಿಮಗೆ 3-3.5 ಲಕ್ಷ ತನಕ ಲೋನ್ ಆಗುತ್ತೆ. ಮತ್ತೆ ಇದಕ್ಕೂ,
ಮೂರುವರೆ ಅಂದರೆ ಅವಾಗ 90% ಲೋನ್ ಆಯಿತು.
ಹೌದು, 90%, 80 to 90% loan ಆಗುತ್ತೆ.
ಓಕೆ.
ಮತ್ತೆ ಇದಕ್ಕೂ ಕೂಡ ನಿಮಗೆ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ.
ಹ್ಞೂ,
ಗಾಡಿ ಫುಲ್ಲಿ ಲೋಡೆಡ್, ಟಾಪ್ ಎಂಡ್.
Loan ಆಗುತ್ತೆ ಅಂತ ಡೈರೆಕ್ಟಾಗಿ ಬರ್ಬಿಡಿ, ನಿಮ್ಮ ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ, ಅದನ್ನ ನೋಡ್ಕೊಂಬನ್ನಿ.
ಹೌದು.
ಮತ್ತೆ ಇಲ್ಲಿ ಬಂದ್ಬಿಟ್ಟು ಸರ್ ಲೋನ್ ಕೊಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಸಿಬಿಲ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಹೌದು ಸರ್, ಅದು ಕಾಮನ್ ಪಾಯಿಂಟ್. ಸಿಬಿಲ್ ಇದ್ರೆ ಎಲ್ಲ ಕಡೆ ಲೋನ್ ಆಗುತ್ತೆ, ಇಲ್ಲಾಂದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ.
Okay sir. Sir, next vehicle sir, Baleno ಬಗ್ಗೆ ಹೇಳಿ sir.
Sir, Maruti Baleno, diesel top end, 2016.
ಹಾಂ Okay.
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 5,65,000, ಫುಲ್ಲಿ ಲೋಡೆಡ್.
ಹಾಂ ಹಾಂ
ನಿಮಗೆ ಇದರಲ್ಲೂ ಕೂಡ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ.
ಹ್ಞೂ
ಇದಕ್ಕೂ ಕೂಡ 4.5ರಿಂದ 5 ಲಕ್ಷದವರೆಗೂ ಲೋನ್ ಆಗುತ್ತೆ.
ಓಕೆ. ಎಷ್ಟನೇ ಓನರ್ ಸರ್?
ಸರ್, ಇದು second owner, 99, around 1 lakh kilometre ಓಡಿದೆ.
Okay.
ಶೋರೂಮ್ ಹಿಸ್ಟ್ರಿ ಇದೆ ಗಾಡಿದು.
ಆಲ್ಮೋಸ್ಟ್ ಫಸ್ಟ್ ಓನರ್ ಸೆಕೆಂಡ್ ಓನರೇ ಇದೆ.
ಹೌದು, ಆಲ್ಮೋಸ್ಟ್ ಎಲ್ಲ ಗಾಡಿಗೂ ಫಸ್ಟ್ ಅಥವಾ ಸೆಕೆಂಡ್ ಓನರ್ ಇರುತ್ತೆ. ಟಾಟಾ
Okay sir. Sir, ಇನ್ನೂ ಒಂದು ಬೊಲೆನೋ ಇದೆ, ಇದ್ರ ಬಗ್ಗೆ ಹೇಳಿ ಸರ್.
ಹೌದು ಸರ್, ಇದು ಇನ್ನೊಂದು 2017 ಬಲೆನೋ ಇದು.
ಓಕೆ.
ಪೆಟ್ರೋಲ್ ಗಾಡಿ ಇದು, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ
77,000 ಓಡಿದೆ, ಟಾಪ್ ಎಂಡು, ಆಲ್ಫಾ.
ಓಕೆ.
ಇದಕ್ಕೂ ನಾವು ಕೋಟ್ ಮಾಡ್ತಿರೋ ಪ್ರೈಸು 5,65,000, ಸಿಂಗಲ್ ಓನರು.
ಓಕೆ.
ಮತ್ತೆ ನಿಮಗೆ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ. ಲೋನ್ ಬೇಕಂದ್ರೆ ನಾಲ್ಕೂವರೆ, ಸೇಮ್ ನಾಲ್ಕೂವರೆಯಿಂದ 5 ಲಕ್ಷದವರೆಗೂ ಲೋನ್ ಆಗುತ್ತೆ.
ಓಕೆ.
ಥ್ರೂಔಟ್ ಕರ್ನಾಟಕ. ಮತ್ತೆ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಕೂಡ ಬರುತ್ತೆ. ಫುಲ್ಲಿ ಲೋಡೆಡ್ ಆಲ್ಫಾ, ನಿಮ್ಗೆ ಎಲ್ಲ ಫೀಚರು ಬರುತ್ತೆ.
ಓಕೆ ಸರ್, ಗಾಡಿಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ.
ಹೌದು ಸರ್.
ಔಟ್ಸೈಡ್ ಡೆಂಟ್ಸ್ ಆಗಲಿ ಏನೂ ಇಲ್ಲ, ಚೆನ್ನಾಗಿದ್ದಾವೆ ಗಾಡಿಗಳು.
ಮತ್ತೆ 100% accident free ಇರುತ್ತೆ ನಮ್ಮ ಹತ್ರ ಎಲ್ಲ ಗಾಡಿಗಳು.
ಓಕೆ. ಜೆನ್ಯೂನ್ ಆಗಿರುತ್ತೆ.
ನೀವು ಬಂದು ಚೆಕ್ ಮಾಡ್ಬೋದು. ಹೌದು, ಜೆನ್ಯೂನ್ ಆಗಿರುತ್ತೆ sir.
Okay sir.
Sir, 2000
ಫ್ರಂಟಲ್ಲೇ Swift ಒಂದಿದೆ ಸರ್, ಇದ್ರ ಬಗ್ಗೆ ಹೇಳಿ.
Sir, 2012 ಮಾಡಲು, Swift ZDI top end ಗಾಡಿ.
ಹಾಂ. ಓಕೆ.
ಸೆಕೆಂಡ್ ಓನರ್ ಆಗಿದೆ. 1,01,000 ಕಿಲೋಮೀಟರ್ ಓಡಿದೆ. ಫುಲ್ಲಿ ಲೋಡೆಡ್ ZDI.
1,01,000 ಹೋಗಿದ್ಯಾ?
1,01,000 ಓಡಿದೆ.
ಹಾಂ.
ಇದಕ್ಕೂ ಕೂಡ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ.
ಓಕೆ.
ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸ್ 3,95,000, ಸ್ಲೈಟ್ಲಿ ನೆಗೋಷಿಯಬಲ್.
ಹಾಂ. ಸರಿ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ.
ಹೌದು. ಇದರಲ್ಲಿ ನಿಮಗೆ ಸೋನಿ ಸಬೂಫರ್ ಕೂಡ ಇದೆ, ಒಂದು 30-40 thousand worth.
ಹಾಂ. Okay.
So ನೋಡ್ಬೋದು ಸರ್, ಒಳ್ಳೆ ಮೈಲೇಜ್ ಬರುತ್ತೆ. ಮತ್ತೆ ರೀಸೆಂಟ್ ಆಗಿ ಸರ್ವಿಸ್ ಕೂಡ ಆಗಿದೆ ಗಾಡಿಗೆ.
ಓಕೆ, ಫೈನಾನ್ಸ್ ಸಿಗುತ್ತಲ್ಲ ಸರ್ ಇದಕ್ಕೂ?
ಫೈನಾನ್ಸು ಇಲ್ಲ ಸರ್, 2012 ಗಾಡಿಗೆ ಆಗಲ್ಲ. ಕ್ಯಾಶು ಅಥವಾ personal loan.
Personal loan. Personal loan ನೀವೇ ಮಾಡಿಕೊಡ್ತೀರಾ?
ಹೌದು, ನಾವೇ ಮಾಡ್ಕೊಡ್ತೀವಿ.
Okay sir, thank you.
Sir, 2018 ಮಾಡಲು ಜೆನಾನು, ಸಿಂಗಲ್ ಓನರ್ ಗಾಡಿ.
ಹಾಂ.
ಹತ್ತತ್ರ 1 ಲಕ್ಷ ಕಿಲೋಮೀಟರ್ ಓಡಿದೆ. ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 7,95,000.
ಓಕೆ.
ಹೌದು.
7,95,000. So ಯಾರಾದರೂ ತೋಟಗಾರಿಕೆ ಮಾಡೋರು ಸ್ವಲ್ಪ ಇದನ್ನೇ ಇಷ್ಟಪಡೋ ಅಂತ ಇದು ಇರ್ತಾರೆ.
ಹೌದು. ಹೌದು, ನಿಮ್ಗೆ ಇದು ಲೈಫ್ ಸ್ಟೈಲ್ ವೆಹಿಕಲ್ ಆಗುತ್ತೆ. ಗಾಡಿ ಇನ್ನೂ ರಬ್ಬಿಂಗ್ ಪಾಲಿಶ್ ಆಗಿಲ್ಲ.
ಹೌದೌದೌದು.
ರಬ್ಬಿಂಗ್ ಪಾಲಿಶ್ ಆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹೌದು.
ಸರ್, ಫೋರ್ಡ್ ಎಕೋ ಸ್ಪೋರ್ಟು, 2015 ಗಾಡಿ, ಪೆಟ್ರೋಲು.
ಹಾಂ. ಓಕೆ.
ನಿಮಗೆ 90,000 ಚಿಲ್ಲರೆ ಕಿಲೋಮೀಟರ್ ಓಡಿದೆ.
ಹಾಂ.
ಟಾಪ್ ಎಂಡ್ ಗಾಡಿ, ಪೆಟ್ರೋಲು. ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸ್ 4,25,000.
4 ಲಕ್ಷ.
ಹೌದು, ಸ್ಲೈಟ್ಲಿ ನೆಗೋಷಿಯಬಲ್.
ಹಾಂ.
ಇದಕ್ಕೂ ಕೂಡ ನಿಮಗೆ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ.
ಓಕೆ. ಎಲ್ಲ ಗಾಡಿಗೂ ವಾರಂಟಿ ಬರುತ್ತಲ್ವಾ?
ವಾರಂಟಿ ಬರುತ್ತೆ.
ಓಕೆ.
ಲೋನ್ ಕೂಡ ನಿಮಗೆ ಒಂದು around 3 to 3.5 lakhs loan ಆಗುತ್ತೆ.
ಹ್ಞೂ.
ಬಂದು ನೋಡ್ಬೋದು ಸರ್ ಗಾಡಿ.
Okay sir.
2015 ಗಾಡಿ, top end.
Okay
Build quality ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹೌದು, ಲೋ ಮೇಂಟೆನೆನ್ಸ್ ಅಲ್ವಾ ಇದು?
ನೋಡ್ಬೋದು.
ತುಂಬ ಚೆನ್ನಾಗಿರುತ್ತೆ.
ಲೋ ಮೇಂಟೆನೆನ್ಸ್, ಹೌದು.
ಹೌದು ಹೌದು, ಚೆನ್ನಾಗಿ.
ಮತ್ತೆ SUV segment ಅಲ್ಲಿ ಬರುತ್ತೆ. ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. Okay sir, next vehicle sir.
Sir, next Hyundai Creta, 2018, 74,000 ಕಿಲೋಮೀಟರ್ ಓಡಿದೆ.
ಹ್ಞೂ. ಓಕೆ. ಹಾಂ.
ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 6,99,000, ಸ್ಲೈಟ್ಲಿ ನೆಗೋಷಿಯಬಲ್.
ಓಕೆ.
ಇದಕ್ಕೂ ಕೂಡ ನಿಮಗೆ 6-6.5 ಲಕ್ಷ ಲೋನ್ ಆಗುತ್ತೆ.
ಹ್ಞೂ.
ಇದು ಪೆಟ್ರೋಲ್ ಗಾಡಿ, E+ variant. ನಿಮಗೆ ಎಲ್ಲ ಫೀಚರು ಬರುತ್ತೆ.
ಹಾಂ.
ಕಸ್ಟಮರ್ ಮ್ಯಾಗ್ ವೀಲ್ ಹಾಕ್ಸಿದ್ದಾರೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಎಲ್ಲ ಫೀಚರು ಇದೆ.
Okay sir.
ಇದಕ್ಕೂ ಕೂಡ ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ವಾರಂಟಿ ಬರುತ್ತೆ.
ಹ್ಞೂ.
ನಾನು ಹೇಳ್ದಂಗೆ 6-6.5 ಲಕ್ಷ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
Okay sir, super.
Sir, TUV 300, top end ಗಾಡಿ, T8 automatic ಗಾಡಿ, 1,10,000 ಕಿಲೋಮೀಟರ್ ಓಡಿದೆ.
ಹಾಂ. okay. ಹಾಂ. ಓಕೆ.
ಇದಕ್ಕೂ ಕೂಡ ನಿಮಗೆ ಲೋನ್ ಆಗುತ್ತೆ.
ಹಾಂ
ನಾವು ಇದಕ್ಕೆ ಕೋಟ್ ಮಾಡ್ತಿರೋ price just 5,25,000, very slightly negotiable.
Sir, ಮಾಡಲ್ ಯಾವುದಂದ್ರೆ?
2016.
16 ಮಾಡಲ್.
16 ಮಾಡಲು, ಟಾಪ್ ಎಂಡ್ ಗಾಡಿ.
Owner sir?
Owner third owner sir.
Third owner.
Third owner.
Okay sir, ಗಾಡಿ ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹೌದು.
ಆಕ್ಚುಲಿ ಫಸ್ಟ್ ಸೆಕೆಂಡ್ ಓನರು ನಿಮಗೆ ಕಂಪ್ನಿಲಿ ಸ್ಕೀಮ್ ಅಲ್ಲಿ ಆಗಿರೋದ್ರಿಂದ ಥರ್ಡ್ ಓನರ್ ಆಗಿದೆ. ಆಕ್ಚುಲಿ ಇಬ್ಬರೇ ಯೂಸ್ ಮಾಡಿರೋದು ಗಾಡಿನ.
ಹೌದಾ? ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಹೌದು ಸರ್.
ಸರ್, ಸಫಾರಿ ಬಗ್ಗೆ ಡೀಟೇಲ್ಸ್ ಕೊಡಿ sir.
Sir, Tata Safari 2013 VX variant, top end. ನಿಮ್ಗೆಲ್ಲ ಫೀಚರ್ ಬರುತ್ತೆ, ಏರ್ ಬ್ಯಾಗ್ ಎಲ್ಲ ಬರುತ್ತೆ, ABS ಎಲ್ಲ ಬರುತ್ತೆ. ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸು 4,95,000.
ಓಕೆ, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ರೈಡರ್ಸ್ ಇದ್ರೆ, ಇದನ್ನ ಇಷ್ಟಪಡೋರು ಇದ್ರೆ ಖಂಡಿತ ಒಂದು ವಿಸಿಟ್ ಕೊಡಿ. ತುಂಬಾ ಚೆನ್ನಾಗಿದೆ ಗಾಡಿ.
ಹೌದು ಸರ್.
ಕಡಿಮೆಗೆ ಸಿಗ್ತಾ ಇದೆ.
ಹೌದು ಸರ್, ಹೌದು.
ಇದು ಲೋನ್ ಆಗಲ್ವಾ ಸರ್?
ಲೋನು ಆಗುತ್ತೆ ಸರ್, ಸೆಲೆಕ್ಟೆಡ್ ಬ್ಯಾಂಕ್ಸ್ ಅಲ್ಲಿ ಆಗುತ್ತೆ ಲೋನ್. ತುಂಬಾ ಸೆಲೆಕ್ಟೆಡ್ ಬ್ಯಾಂಕ್ಸ್ ಅಲ್ಲಿ, ಪ್ರೊಫೈಲ್ ತುಂಬಾ ಚೆನ್ನಾಗಿರ್ಬೇಕು.
Okay sir, next vehicle sir. Sir, Renault ಬಗ್ಗೆ ಹೇಳಿ ಸರ್.
ಸರ್, ರೆನೋ ಡಸ್ಟರು 2016 ಗಾಡಿ, ಡೀಸೆಲ್, ಆಟೋಮೆಟಿಕ್ ಗಾಡಿ. ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸು 4,75,000, slightly negotiable. AMT gear box ಬರುತ್ತೆ, ಆಟೋಮೆಟಿಕ್ ಗಾಡಿ. ನಿಮ್ಗೆ ಮೈಲೇಜ್ ಒಳ್ಳೆ ಹೌದು, ಒಳ್ಳೆ ಮೈಲೇಜ್ ಬರುತ್ತೆ.
ಆಟೋಮೆಟಿಕ್ ಗಾಡಿ ಇದು.
ಇದಕ್ಕೂ ಕೂಡ ನಿಮ್ಗೆ ಲೋನ್ ಆಗುತ್ತೆ, ಒಂದು 4 ಲಕ್ಷದವರೆಗೂ ಲೋನ್ ಆಗುತ್ತೆ.
ಓಕೆ, 80% ಲೋನ್ ಆಗುತ್ತೆ.
80% ಲೋನ್ ಆಗುತ್ತೆ. ರೆನೋ ಡಸ್ಟರ್ ಹೊಸ ಶೇಪ್, ಹೊಸ ಶೇಪ್ ಅಲ್ಲಿ.
ಎಷ್ಟನೇ ಮಾಡಲ್, ಸಾರಿ, ಎಷ್ಟನೇ ಓನರ್ ಸರ್ ಹೇಳಿದ್ದು?
ಸರ್, ಇದು ಥರ್ಡ್ ಓನರ್ ಸರ್ ಗಾಡಿ, 2016.
16.
16, ಹತ್ತತ್ರ 98, 1 ಲ್ಯಾಕ್ ಕಿಲೋಮೀಟರ್ ವರೆಗೂ ಓಡಿದೆ. ಕೋಟ್ ಮಾಡ್ತಿರೋ ಪ್ರೈಸ್ ಇಷ್ಟೇ ಚೆನ್ನಾಗಿದೆ.
ಹಿಸ್ಟ್ರಿ ಚೆನ್ನಾಗಿದೆ.
4,75,000 ಕೋಟ್ ಮಾಡ್ತಿರೋ price, very reasonable, which is slightly negotiable.
Okay sir, ಇನ್ನೊಂದು ಡಿಸೈರ್ ಇದೆ ಸರ್, ಇದ್ರ ಬಗ್ಗೆ ಹೇಳಿ ಸರ್.
Sir, Maruti Dzire, Swift Dzire, 2014 ಗಾಡಿ, ಸೆಕೆಂಡ್ ಓನರು, 86,000 ಕಿಲೋಮೀಟರ್ ಓಡಿದೆ. ಶೋರೂಮ್ ಹಿಸ್ಟ್ರಿ ಇದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಿರೋ ಪ್ರೈಸ್ 4,35,000. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇದಕ್ಕೂ ಕೂಡ ಲೋನ್ ಆಗುತ್ತೆ, ಪ್ರೊಫೈಲ್ ಚೆನ್ನಾಗಿದ್ರೆ. ಗಾಡಿ ನೋಡ್ಬೋದು ಸರ್, ಒಳ್ಳೆ ಮೈಲೇಜ್ ಬರುತ್ತೆ, ಸರ್ವಿಸ್ ಕಾಸ್ಟ್ ತುಂಬಾ ಕಮ್ಮಿ ಇರುತ್ತೆ, ಮಾರುತಿ ಸುಜುಕಿ ಅಲ್ವಾ?
Okay
so
sir, Toyota ಬಗ್ಗೆ ಹೇಳಿ sir.
Sir, Toyota Etios 2013, diesel ಗಾಡಿ, GD variant. ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸು 3,99,000. Very slightly negotiable. ಇದು ನಿಮ್ಗೆ ಲೋನ್ ಕಷ್ಟ ಸರ್, ಕ್ಯಾಶ್ ಆದ್ರೆ ಆಗುತ್ತೆ ಗಾಡಿ. ಲೋನು ತುಂಬಾ ವೆರಿ ಸೆಲೆಕ್ಟೆಡ್ ಬ್ಯಾಂಕ್ಸ್ ಅಲ್ಲಿ ಲೋನ್ ಆಗುತ್ತೆ. ಇದಕ್ಕೂ ಕೂಡ
ಟೊಯೋಟಾ ಒಳ್ಳೆ ಮೈಲೇಜ್ ಅಲ್ವಾ ಸರ್ ಇದು?
ಒಳ್ಳೆ ಮೈಲೇಜು ಮತ್ತೆ ತುಂಬಾ ಕಮ್ಮಿ.
ಮೇಂಟೆನೆನ್ಸ್ ಕಮ್ಮಿ ಇದೆ. ಹೌದೌದು.
ಒಳ್ಳೆ ಮೈಲೇಜ್ ಇದೆ. ಮತ್ತೆ ಸೆಡಾನ್ ಗಾಡಿ ನಿಮ್ಗೆ ಡಿಕ್ಕಿ ಸ್ಪೇಸ್ ಎಲ್ಲ ತುಂಬಾ ದೊಡ್ಡದು ಬರುತ್ತೆ.
ತುಂಬಾ ಇಷ್ಟಪಡ್ತಾರೆ ಗಾಡಿನ. ಒಂದು ಫ್ಯಾಮಿಲಿಗೆ ಸೂಪರ್ ವೆಹಿಕಲ್.
ಫ್ಯಾಮಿಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಲಾಂಗ್ ಡ್ರೈವ್ ಎಲ್ಲ ಚೆನ್ನಾಗಿರುತ್ತೆ.
Okay sir. Sir, Eco Sports ಒಂದಿದೆ ಸರ್, ಇದ್ರ ಬಗ್ಗೆ Details ಕೊಡಿ.
Sir. 2018 EcoSport, Automatic, single owner ಗಾಡಿ. ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸ್ 5,95,000 ಸರ್.
ಎಷ್ಟು ಓಡಿದೆ ಸರ್?
ಇದು 56,000 ಕಿಲೋಮೀಟರ್ ಓಡಿದೆ. ಶೋರೂಮ್ ಹಿಸ್ಟ್ರಿ ಇದೆ. ವೆರಿ ವೆರಿ ಸ್ಲೈಟ್ಲಿ ನೆಗೋಷಿಯಬಲ್. ಇದು ಕೂಡ ಲೋನ್ ಆಗುತ್ತೆ.
ತುಂಬಾ ಲೋ ಮೈಂಟೆನೆನ್ಸ್ ಗಾಡಿ, ತುಂಬಾ ಚೆನ್ನಾಗಿರುತ್ತೆ ಒಂದು ಫ್ಯಾಮಿಲಿಗೆ.
ಹೌದು.
ಯಾರಾದರೂ ಇಕೋ ಸ್ಪೋರ್ಟ್ಸ್ ಇಷ್ಟಪಡೋರು ಇದ್ರೆ, ಲವರ್ಸ್ ಇದ್ರೆ ಒಂದು ಭೇಟಿ ಕೊಡಿ. ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡ್ಬೋದು.
ಹೌದು,
ಇನ್ಫಾರ್ಮೇಶನ್ ಕೊಡ್ತಾರೆ, ಡೀಟೇಲ್ಸ್ ಕೊಡ್ತಾರೆ. ಸೊ ಫೈನಾನ್ಸ್ ಕೂಡ ಸಿಗುತ್ತೆ ಅಲ್ವಾ ಸರ್?
ಫೈನಾನ್ಸ್ ಕೂಡ ಸಿಗುತ್ತೆ sir.
Okay sir. Sir, next vehicle?
Sir, next Maruti Grand Vitara. 2008 ಮಾಡಲು.
ಓಲ್ಡ್ ಮಾಡಲ್.
ಓಲ್ಡ್ ಮಾಡಲು. ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸ್ 3,85,000. ಇದು ಫೋರ್ ವೀಲ್ ಡ್ರೈವ್ ಬರುತ್ತೆ. ಇದಕ್ಕೆ ಲೋನ್ ಆಗಲ್ಲ, cash sir.
Full cash.
Full cash, petrol ಗಾಡಿ, ಫೋರ್ ವೀಲ್ ಡ್ರೈವ್. 2008.
ತುಂಬಾ ಚೆನ್ನಾಗಿದೆ ಸರ್ ಅದು. ಮೈಲೇಜ್ ಎಷ್ಟು ಬರುತ್ತೆ ಸರ್ ಅದು?
ಮೈಲೇಜ್ ಒಂದು 12ರಿಂದ 15 ಬರುತ್ತೆ ಸರ್.
ಓಕೆ ಸರ್, ನೆಕ್ಸ್ಟ್ ಇದ್ರ ಬಗ್ಗೆ ಹೇಳಿ sir.
Sir, next Maruti Vitara Brezza. Diesel ಗಾಡಿ.
ತುಂಬಾ ಡಿಮ್ಯಾಂಡೆಡ್ ವೆಹಿಕಲ್ ಅಲ್ವಾ ಸರ್?
2016-17, ಹೌದು, VDI. ನಿಮ್ಗೆ ಒಳ್ಳೆ ಮೈಲೇಜ್ ಬರುತ್ತೆ. ಸರ್ವಿಸು ಕಾಸ್ಟು ತುಂಬಾ ಕಮ್ಮಿ. ಮತ್ತೆ ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸು 5,99,000. Very slightly negotiable.
ಎಷ್ಟನೇ ಓನರ್ ಸರ್?
ಸರ್, ಇದು second owner.
Second owner.
Second owner. ನಿಮ್ಗೆ ಇದಕ್ಕೂ ಕೂಡ ಲೋನ್ ಆಗುತ್ತೆ. ಒನ್ ಇಯರ್ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ warranty ಕೂಡ ಬರುತ್ತೆ. ಆಮೇಲೆ ಎಲ್ಲಾ ಗಾಡಿಗಳಿಗೂ ಇಂಜಿನ್ ಮತ್ತೆ ಗೇರ್ ಬಾಕ್ಸ್ warranty ಒನ್ ಇಯರ್ ಬರುತ್ತೆ. ಮತ್ತು ಮೋಸ್ಟ್ ಆಫ್ the ಗಾಡಿಗಳಿಗೆ ಲೋನ್ ಆಗುತ್ತೆ. 80 to 90% loan ಆಗುತ್ತೆ.
ಓಕೆ, ಅದೇ 12 ಮಾಡಲಿಂದ ಕೆಳಗಿರೋದಕ್ಕೆ ಲೋನ್
13, 13ಕ್ಕಿಂತ ಹಿಂದೆ ಇರೋದಕ್ಕೆ ಲೋನ್ ಆಗೋದಿಲ್ಲ. ಮಿಕ್ಕಿದಕ್ಕೆಲ್ಲ ಲೋನ್ ಆಗುತ್ತೆ.
ಇನ್ನೊಂದು ಇದ್ಯಾವ್ದು ಸರ್, ಕ್ರೆಟನಾ?
ಹಾ, Creta sir. Hyundai Creta, 2016, single owner ಗಾಡಿ. ನಾವು ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸು 5,99,000. Almost fix price sir, very slightly negotiable. ಇದಕ್ಕೂ ಕೂಡ ಲೋನ್ ಆಗುತ್ತೆ, ಪೂರ್ತಿ ಲೋನ್ ಆಗುತ್ತೆ. ಇದು ಪೆಟ್ರೋಲ್ ಗಾಡಿ ಆಗಿದೆ. ನಿಮಗೆ ಏರ್ ಬ್ಯಾಗ್, ABS feature ಎಲ್ಲ ಬರುತ್ತೆ. Hyundai Creta 2016 sir. Renault Pulse. Diesel ಗಾಡಿ, ಟಾಪ್ ಎಂಡು. RXZ ಬರುತ್ತೆ. ನಿಮಗೆ ಸೇಮ್ ಡಸ್ಟರ್ ಅಲ್ಲಿ ಇರೋ ಇಂಜಿನ್ ಬರುತ್ತೆ, 1.5. ಇದು fully loaded. Push button start ಗಾಡಿ, air bag, ABS, mag wheel ಎಲ್ಲ ಬರುತ್ತೆ. ನಾವು ಇದಕ್ಕೆ ಕೋಟ್ ಮಾಡ್ತಿರೋ price just 2,65,000. Very slightly negotiable. ಇದಕ್ಕೆ ಲೋನ್ ಕಷ್ಟ ಸರ್, ಕ್ಯಾಶ್ ಆದ್ರೆ ಆಗುತ್ತೆ.
ಓಕೆ
ಪರ್ಸನಲ್ ಆದ್ರೆ ಮಾಡ್ಕೊಡ್ತೀವಿ.
ಫುಲ್ ಕ್ಯಾಶ್ ಅಂದ್ರೆ ಸ್ವಲ್ಪ ನೆಗೋಷಿಯಬಲ್ ಇರುತ್ತಲ್ಲ ಸರ್?
ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ ಸರ್, ಬಟ್ ತೀರಾ ಆಗಲ್ಲ, ವೆರಿ ಸ್ಲೈಟ್ಲಿ.
ಸರ್, ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಸ್ವಲ್ಪ ನೆಗೋಷಿಯಬಲ್.
ಖಂಡಿತ ಮಾಡ್ಕೊಡೋಣ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಮಾಡ್ಕೊಡೋಣ. ಏನೇ ಆಗ್ಲಿ, ನಾವು ಕೋಟ್ ಮಾಡ್ತಿರೋದೇ ವೆರಿ ರೀಸನಬಲ್ ಪ್ರೈಸ್ ಸರ್. ಬನ್ನಿ, ಮಾತಾಡೋಣ.
Okay sir. Sir, next ಇನ್ನೊಂದು ಟಿಯಾಗೋ ಸರ್ ಇದು.
ಹೌದು.
ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಸರ್, ಟಾಟಾ ಟಿಯಾಗೋ, 2017, ಆಟೋಮೆಟಿಕ್ ಗಾಡಿ. ಇದು 84,000 ಕಿಲೋಮೀಟರ್ ಓಡಿದೆ. Second owner. ಇದಕ್ಕೆ ನಾವು ಕೋಟ್ ಮಾಡ್ತಿರೋ ಪ್ರೈಸ್ 3,95,000. ಇದು XT variant. ನಿಮಗೆ ಏರ್ ಬ್ಯಾಗ್, ABS ಬರುತ್ತೆ.
ಎಲ್ಲ ಫೀಚರು ಇದೆ. ಲೈಕ್ ಮ್ಯಾಗ್ವಿಲ್ ಒಂದಿಲ್ಲ, ಮಿಕ್ಕಿದ್ದ ಎಲ್ಲ ಸೇಫ್ಟಿ ಫೀಚರ್ ಇದೆ. ಮತ್ತೆ 5 ಸ್ಟಾರ್ ರೇಟೆಡ್ ಗಾಡಿ ಇದಕ್ಕೆ.
ಲೇಡೀಸ್ಗೆ ನಮ್ಮ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಕಂಪ್ನಿಗಳಿಗೆ ಹೋಗೋಕೆ ತುಂಬಾ ಒಳ್ಳೆ ಗಾಡಿ ಅನ್ಸುತ್ತೆ.
ಹೌದು, ಈಸಿ ಆಗುತ್ತೆ, ಈಸಿ ಆಗಿರುತ್ತೆ. ಮತ್ತೆ ನಿಮಗೆ ಸರ್ವಿಸ್ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ.
ಹೌದೌದು. ಓಕೆ ಸರ್, ಎಷ್ಟು ಕೋಟ್ ಮಾಡ್ತಾ ಇದ್ದೀರಾ sir?
Sir, price 3,95,000, 2017 Tiago automatic.
ಹ್ಞೂ Finance ಆಗುತ್ತಲ್ಲ ಸರ್?
ಫೈನಾನ್ಸ್ ಆಗುತ್ತೆ sir.
Okay sir. Okay.
Sir ನಮಸ್ತೆ.
ನಮಸ್ತೆ ಸರ್.
ಶ್ರೀ ಪೇಟ ಆಂಜನೇಯ ಸ್ವಾಮಿ ಎಂಟರ್ಪ್ರೈಸಸ್ ಅಂತ ಪ್ರೀ ಓನ್ಡ್ ಕಾರ್ಸು.
ಓಕೆ. ಹಾಂ.
ನಾವೊಂದು 8 ಇಯರ್ಸ್ ಇಂದ ನಾವು ಆಪರೇಷನ್ ಅಲ್ಲಿ ಇದ್ದೀವಿ. ಇದು ನಮ್ಮದೇ ಜಾಗ, ಈ ಫೀಲ್ಡ್ ಅಲ್ಲಿ ಇದ್ದೀವಿ.
ಓಕೆ, ಈ ಫೀಲ್ಡಲ್ಲಿ ಇದ್ದೀರಾ?
ಸೊ ತುಂಬಾ ಗಾಡಿಗಳು ಕೊಟ್ಟಿದ್ದೀವಿ ಮತ್ತೆ ರೀಸನಬಲ್ ಆಗಿ ಕೊಡ್ತೀವಿ.
ಓಕೆ. ಹ್ಞೂ
ನಮ್ಮದೇ ಪ್ಲಾಟ್ ಆಗಿರೋದ್ರಿಂದ ಈ ತರ ನಮ್ಮ ಕನ್ಸ್ಟ್ರೆನ್ಸ್ ಏನಿಲ್ಲ.
ಹ್ಞೂ
ತುಂಬಾ ತುಂಬಾ ಲೆಸ್ ಮಾರ್ಜಿನ್ ಅಲ್ಲಿ ಗಾಡಿನ, ಒಳ್ಳೆ ಗಾಡಿಗಳನ್ನ ಕೊಡ್ತಾ ಇರ್ತೀವಿ.
ಸೇಲ್ ಮಾಡ್ತಾ ಇದ್ದೀರಾ.
ನಮ್ದು 100% accident free ಇರುತ್ತೆ ಮತ್ತೆ 90% ಲೋನ್ ಆಗುತ್ತೆ ಗಾಡಿಗಳದ್ದು.
ಓಕೆ,
ಎಲ್ಲ ಗಾಡಿ ಜೆನ್ಯೂನ್ ಇರುತ್ತೆ ಮತ್ತೆ 1 ಇಯರ್ warranty ಬರುತ್ತೆ ಸರ್.
warranty ಕೂಡ ಕೊಡ್ತೀರಾ? ಟೋಟಲ್ ಇಂಜನ್ ಮಾತ್ರ ವಾರಂಟಿನಾ? Car gear box warranty.
engine ಮತ್ತೆ gear box warranty ಇರುತ್ತೆ.
Okay.